ನಮಸ್ಕಾರ ಎಲ್ಲ ರೈತ ಬಾಂಧವರಿಗೂ. ನಾವು ಭಾರತ್ ಸರ್ಟಿಸ್ ಅಗ್ರಿಸೈನ್ಸ್ ಲಿಮಿಟೆಡ್ ಕಂಪ್ನಿಯಿಂದ, ನನ್ನ ಹೆಸರು ಶಿವನಗೌಡ ಪಾಟೀಲ್. ನಾವಿವತ್ತು ಕೊಪ್ಪಳ ಜಿಲ್ಲೆ ಕೊಪ್ಪಳ ತಾಲೂಕು ಹಾಲುವರ್ತಿ ಗ್ರಾಮಕ್ಕೆ ಬಂದಿದ್ದೀವಿ. ನಮ್ಮ ಕಂಪ್ನಿಯ ಕುಂದನ್ನ ರಾಮಕೃಷ್ಣ ಅವರು ಇದನ್ನು ಪ್ರಾರಂಭಿಕ ಹಂತದಲ್ಲಿ ಬಳಸಿದ್ರು. ರಿಸಲ್ಟ್ ಯಾವ ರೀತಿ ಬಂತಂತ ಅವ್ರ ಕಡೆಯಿಂದನೇ ಕೇಳೋಣ. ನಮಸ್ಕಾರ ರಾಮಕೃಷ್ಣ ಅವರೇ, ನಮ್ಮ ಕುಂದನ್ ಯಾವ ರೀತಿ ಬಳಸಿದ್ರಿ ಅಂತ ಸ್ವಲ್ಪ ನಮ್ಮ ರೈತರಿಗೆ ತಿಳಿಸ್ಕೊಡಿ ಸರ್.
ನಮಸ್ಕಾರ ಸರ್. ಇಪ್ಪತ್ತೈದಿಂದಾಗ ಇದನ್ನು ಎರಡು ಎರಡುನೂರು ಗ್ರಾಮ್ ತಂದು ಎರಡುನೂರು ಲೀಟ್ರಿಗೆ ಬೆರೆಸಿ ಡ್ರಿಂಚಿಂಗ್ ಮಾಡಿದ್ವಿ.
ಡ್ರಿಂಚಿಂಗ್ ಮಾಡಿದ್ರೆ ಹಾಂ
ಡ್ರಿಂಚಿಂಗ್ ಮಾಡಿದ್ವಿ ಡ್ರಿಂಚಿಂಗ್ ಮಾಡಿ ಇಪ್ಪ ಹತ್ತು ಹದಿನೈದು ದಿವ್ಸ ಮೇಲೆ ಗಿಡ ಬ್ರಾಂಚಸ್ ಬಂತು, ಗ್ರೋತು ಆಯ್ತು ಚೆನ್ನಾಗಿ.
ಹ್ಞೂ
ಹಂಗಾಗಿ ಗಿಡ ರೋಗ ಶಕ್ತಿಯಿಂದ ಬೆಳವಣಿಗೆ ಚೆನ್ನಾಗೈತೆ ಸರ್. ಇದರಿಂದ ಸ್ವಲ್ಪ ರೋಗ ಕಮ್ಮಿ ಆಗ್ತಾವ ಇದನ್ನ ಡ್ರಿಂಚಿಂಗ್ ಮಾಡೋದ್ರಿಂದ ರೋಗ ಕಡಿಮೆ ಆಗ್ತಾವ, ಗಿಡ ಹೆಲ್ದಿಯಾಗಿ ಬ್ರಾಂಚಸ್ ಜಾಸ್ತಿ ಬರ್ತಾವ, ಹೂವು ಸಂಖ್ಯೆನೂ ಜಾಸ್ತಿ ಆಗುತ್ತೆ ಇದು ಮಾಡೋದ್ರಿಂದ.
ರೋಗ ಕಡಿಮೆ ಆಗ್ತದೆ. ಹ್ಞೂ
ಹತ್ತತ್ರ ಕಾಪು ಬರುತ್ತೆ, ಕಾಪು ಸೆಟ್ಟಿಕೊಂಡ್ರೆ ಬೇಸಾಗುತ್ತೆ ಸರ್.
ಹ್ಞೂ
ಇದರಿಂದ ಬೇಸಾಗುತ್ತೆ.
ಬೇಸಾಗುತ್ತೆ. ಬಳಸಿ ಎಷ್ಟು ದಿವಸ ಆಯ್ತು ಸರ್ ಈಗ?
ಬಾಳಿಸಿ ಒಂದು ತಿಂಗಳಾಯ್ತು ಸರ್. ಇದು ತಿಂಗಳಾಯ್ತು,
ತಿಂಗಳಾಯ್ತು ತಿಂಗಳಾಯಿತು. ಇವಾಗ ಆಲ್ರೆಡಿ ನೀವು ಕಾಪೆಲ್ಲ ಸೆಟ್ ಚೆನ್ನಾಗಿ ಸೆಟ್ ಆಗಿದೆ.
ಚೆನ್ನಾಗಿ ಸೆಟ್ ಆಯ್ತು ಸರ್ ಕಾಪು.
ತೋರಿಸ್ತು ಸರ್ ಯಾವ ರೀತಿ ಕಾಪು ಸೆಟ್ ಆಗೈತೆ ಅಂತ ಹೇಳಿ.
ಹ್ಞೂ ಐತಿ
ಎಷ್ಟು ಕಾಯಿ ಸೆಟ್ ಆಗಿರ್ಬೋದು ಸರ್ ನಿಮ್ಮ ಅಂದಾಜು ಪ್ರಕಾರ?
ಸರ್. ಈಗ ಗಿಡಕ್ಕೊಂದು ಇಪ್ಪತ್ತು ಇಪ್ಪತ್ತೈದರಿಂದ ಮೂವತ್ತು ಕಾಯಿ ಸೆಟ್ ಆಗೈತೆ ಸರ್. ಈಗ ಮೂವತ್ತು ಕಾಯಿ ಸೆಟ್ ಆಗೈತೆ.
ಇಪ್ಪತ್ತೈದರಿಂದ ಮೂವತ್ತು ಕಾಯಿ ಸೆಟ್ ಆಗಿದೆ ಸರ್. ಹ್ಞೂ ಹ್ಞೂ
ಇನ್ನು ಎರಡು ತಿಂಗಳು ಹತ್ತು ದಿವಸ ಆಯ್ತು ಸರ್ ಆಗಿದ್ದು.
ಹ್ಞೂ
ಇನ್ನು ಇಲ್ಲಿದ್ದ ಕಾಪು ಚಲೋ ಕುಂದಿರುತ್ತೆ. ಇನ್ನು
ಯಾವ ಕಂಪ್ನಿದು ಹಾಕ್ಯಾರ ಸರ್ ಬೀಜ?
ಬೀಜ ಜೈವ ಸರ್, ಜೈವ ಚೆನ್ನಾಗಿ ಬರ್ತದೆ ಸರ್,
ಜೈವ ಹಾಕ್ಯಾರ. ಚೆನ್ನಾಗಿ ಬರುತ್ತೆ ಸರ್ ಇದು. ರೋಗ ನಿರೋಧಕ ಶಕ್ತಿನೂ ಕಡಿಮೆ ಕಡಿಮೆ.
ಕಮ್ಮಿ ಐತಿ. ಹ್ಞೂ.
ರೈತರ ನೀವು ಗಮನಿಸ್ಬೋದು, ಇದನ್ನ ಕುಂದನ ಇವರು ಎರಡುನೂರು ಗ್ರಾಮು ಒಂದು ಎಕರೆಗೆ ಬಳಸಿದ್ದಾರೆ. ಪ್ರಾರಂಭಿಕ ಹಂತದಲ್ಲಿ ಅಂದರೆ ಹದಿನೈದರಿಂದ ಇಪ್ಪತ್ತೈದು ದಿವಸದ ಒಳಗಡೆ ಇದನ್ನು ಬಳಸಿದರೆ ಬಿಳಿ ಬೇರುಗಳ ಸಂಖ್ಯೆ ಹೆಚ್ಚಾಗುತ್ತೆ ಹಾಗೂ ದ್ವಿತೀಯ ದ್ವಿತೀಯ ಬೇರುಗಳ ಸಂಖ್ಯೆ ಕೂಡ ಇದರಿಂದ ಹೆಚ್ಚಾಗುತ್ತೆ. ನಂತರ ನಲವತ್ತೈದು ದಿವಸದ ನಂತರ ಐವತ್ತೈದು ದಿವಸದ ಒಳಗಡೆ ಇದನ್ನು ಬಳಸಿದರೆ ಬ್ರಾಂಚಸ್ ಜಾಸ್ತಿ ಬರುತ್ತೆ, ಹೂಗಳ ಸಂಖ್ಯೆ ಜಾಸ್ತಿ ಆಗುತ್ತೆ. ಆಮೇಲೆ ಕಾಯಿ ಇದ್ದಾಗ ಕೊನೆ ಒಂದು ಎರಡೂವರೆ ತಿಂಗಳಲ್ಲಿ ಕಾಯಿ ಇರುತ್ತೆ ನೋಡಿ, ಕಾಯಿ ಸಣ್ಣದಿದ್ದಾಗ ಇದನ್ನು ಸ್ಪ್ರೇ ಮಾಡಿದ್ರೆ ಕಾಯಿಗಳ ತೂಕ ಕೂಡ ಹೆಚ್ಚಾಗಕ್ಕೆ ಇದು ಕೆಲಸ ಮಾಡುತ್ತೆ. ಮೂರು ರೀತಿಯಲ್ಲಿ ರೀತಿಯಲ್ಲಿ ಈ ನಮ್ಮ ಕಂಪ್ನಿಯ ಕುಂದನ್ ಕೆಲಸ ಮಾಡುತ್ತೆ. ಇದರಲ್ಲಿ ಏಳು ರೀತಿಯ ಕಾಂಪೋನೆಂಟ್ಸ್ ಇರುತ್ತೆ. ಅದರಲ್ಲಿ humic acid, amino acid, vitamin C ಇರುತ್ತೆ ಮತ್ತು ಮಯೋಸಿಟಾನಾಲ್, ವಿಟಮಿನ್ ಇ ಇರುತ್ತೆ. ಆರ್ಗ್ಯಾನಿಕ್ ಕಾರ್ಬೋ ಕಾಂಪೋನೆಂಟ್ಸ್ ಇರ್ತವೆ. ಇದರಲ್ಲಿ ಹೇರಳವಾಗಿ ಏಳು ಕಾಂಪೋನೆಂಟ್ಸ್ ಇರೋದ್ರಿಂದ ತುಂಬ ಉತ್ತಮ ರೀತಿಯಲ್ಲಿ ಗಿಡ ಏನು ನೀವು ಗೊಬ್ಬರ ಬಳಸಿರ್ತೀರ ಆ ನ್ಯೂಟ್ರಿಯೆಂಟ್ನ ಅಪ್ಟೇಕ್ ಮಾಡ್ಕೊಳ್ಳೋಕ್ಕೂ ಸಹ ಇದು ಕೆಲಸ ಮಾಡುತ್ತೆ. ಭೂಮಿಯಲ್ಲಿ ತೇವಾಂಶ ಹಿಡಿದಿಟ್ಕೊಳ್ಳೋಕ್ಕೂ ಸಹ ಇದು ಕೆಲಸ ಮಾಡುತ್ತೆ. ಇದು ಆರ್ಗ್ಯಾನಿಕ್ ಕಾ ಆಗಿದ್ದು ಬಯೋಸ್ಟಿಮ್ಯುಲೆಂಟ್ ಆಗಿದೆ. ಇದು ಯಾವುದೇ ರೀತಿಯ ಗಿಡಕ್ಕೆ ಅಡ್ಡ ಪರಿಣಾಮಗಳು ಬರೋದಿಲ್ಲ. ಇದರಿಂದ ಒಂದು ಮೂರು ಸಲ ಇದನ್ನು ಒಂದು ಬೆಳೆಗೆ ಮೂರು ರೀತಿಯಲ್ಲಿ ಬಳಸ್ಬೋದು ನೀವು. ಪ್ರಾರಂಭಿಕ ಹಂತದಲ್ಲಿ, ಮಧ್ಯಮ ಹಂತದಲ್ಲಿ ಹಾಗೂ ಕೊನೆಯ ಹಂತದಲ್ಲೂ ಸಹ ಇದನ್ನು ಬಳಸೋದ್ರಿಂದ ಉತ್ತಮ ರೀತಿಯಲ್ಲಿ ನಿಮ್ಮ ಫಸಲನ್ನು ಕಾಪಾಡಿಕೊಳ್ಳಬಹುದು ಹಾಗೂ ಉತ್ತಮ ಇಳುವರಿಯನ್ನು ತೆಗಿಬೋದು ಅಂತ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಇದು ನಮ್ಮ ಡಿಸ್ಟ್ರಿಬ್ಯೂಟರ್ ಕಿರಣ್ ಆಗ್ರೋ ಏಜೆನ್ಸಿ ಕೊಪ್ಪಳದಲ್ಲಿ ಸಿಗುತ್ತೆ. ನಿಮಗೆ ಗೊತ್ತಾಗಲಿಲ್ಲ ಅಂದರೆ ಡಿಸ್ಕ್ರಿಪ್ಷನಲ್ಲಿ ನನ್ನ ನಂಬರ್ ಕೊಟ್ಟಿರ್ತೀನಿ, ನನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಅಲ್ಲಿವರೆಗೂ ನಮಸ್ಕಾರ. ಜೈ ಜವಾನ್, ಜೈ ಕಿಸಾನ್. ನಮಸ್ಕಾರ.